ತಾಯಿ ಬಳಗದವ್ರ ಒಂದು ಮಾತು ಹೇಳ್ತೀನಿ ಅಂದ್ರೆ ಹೇಳುನ್ರಿ, ಎರಡು ನಿಮಿಷದ ಒಳಗೆ ಮಾತು ಮುಗಿಸ್ತೀನಿ ಹೇಳುನ್ರಿ. ಅವ ಕಾಕಾಗಳು ಹೇಳುನ್ರಿ. ಹಾ
ಎಲ್ಲಾರು ಹೇಳ್ರತ್ ಚಪ್ಪಾಳಿಗೆ ಹೊಡೆದ್ರ ಅಂದ್ರೆ ಹೇಳುದು, ಬ್ಯಾಡದ್ರ ಬಿಟ್ಟು ಬಿಡುದು.
ಏನ್ ಹೇಳ,
ಹಾ, ಕೈ ಇದ್ದವ್ರು ಚಪ್ಪಾಳಿಗೆ ಹೊಡ್ರಿ, ಕೈ ಇದ್ದವ್ರು ಸುಮ್ಕೊಂಡ್ರಿ.
ಏಯ್ ಕೇಳು ಮೊದಲು.
ಹೌದು, ಯಾಕೆವ?
ಯಾಕಪ್ಪ ಅಂದ್ರ ತಾಯಿಯ ಬಳಗದವ್ರ ಅಟ್ಟೆ ಅನುಭವ ಇಲ್ಲದ್ರಾಗ ನಮ್ಮ ಅಣ್ಣನ ಬಳಗದವರಿಗೂ ಅದ.
ಹಾ ಹಾ, ಹೌದು,
ಇದರಾಗ ಹೆಣ್ಣ ಮಗಳಾಗಿರ್ತಕ್ಕಂಥ ತನ್ನ ಪತಿವ್ರತ ಧರ್ಮದ ಶಕ್ತಿ ಹ್ಯಾಂಗ ಉಳಿಸ್ಕೊಂಡಾಳ ಅನ್ನೋ ಮಾತು ಹೇಳೋದೈತೆ ಅಷ್ಟೇ.
ಹೇಳ್ರಿ ಹೇಳ್ರಿ ಎರಡು ಮಾತ.
ಹೌದಿಲ್ಲ?
ಹೌದು,
ಈ ಜಾಗನೂರಂತ ಗ್ರಾಮದಾಗ ಒಬ್ಬಾಕೆ ಅತ್ತೆ ಮನೆ ಸೊಸಿ ನಡಿಲಿಕ್ಕೆ ಬಂದಿದ್ರು.
ಹೌದವ. ನನ್ನಂತಕ್ಕಿ.
ನೀ ಹೆಣ್ಮಗಳನ್ನು?
ಹಾ, ನಾ ಸೊಸೆ ಅಂದ್ರೆ ನಾ ಅಲ್ಲಿವ, ನನ್ನಂತಕ್ಕಿ ಒಬ್ಬ ಹೆಣ್ಮಗಳು.
ಹಾ, ಹೆಣ್ಮಗಳು.
ಹೌದು
ಹೌದು. ಈ ಹೆಣ್ಣಿನ ಪಾತ್ರ ಹಿಡಿದಪ್ಪ ಅಂದ್ರೆ ನಾವು ಹೆಣ್ಣಿಂದನೇ ಬೆಳೆಸಬೇಕಾಗ್ತದ.
ಹೌದು,
ಇವತ್ತ ನಾಟಕ ಮಾಡ್ಲಕತ್ತಪ್ಪ ಅಂದ್ರೆ ಹೆಣ್ಮಕ್ಳಾಗಿ ನಾಟಕ ಮಾಡ್ಬೇಕಾಗ್ತದ.
ಹೌದವ, ಹೌದು ಹೌದು
ಹೌದಿಲ್ಲ? ಆ ಅತ್ತೆ ಮನೆ ಸೊಸೆ ಆಕೆ ರೂಪ ಲಾವಣ್ಯವನ್ನ ನೋಡಿ ಊರ ಗೌಡನ ಮಗ ಅತ್ತಿ ಮನೆ ಸೊಸಿ ಮ್ಯಾಲ ಕಣ್ಣು ಹಾಕಿದ.
ಹೌದು ಹೌದು ಹೌದು
ಅಕ್ಕಿ ಮನೆಗೆ ದಿನಾಲು ಹೋಗ್ತಿದ್ದ ಬರ್ತಿದ್ದ ಹೋಗ್ತಿದ್ದ ಬರ್ತಿದ್ದ.
ಹೌದು.
ಒಂದು ದಿನ ಅತ್ತೆ ಮನೆ ಸೊಸೆಗೆ ಗೌಡನ ಮಗ ಮಾತು ಹೇಳ್ತಾನ, ನಿನ್ನ ಮ್ಯಾಲ ಬಹಳ ನಂದು ಮನಸ್ಸಾಗ್ಯದ, ಏನು ಬೇಡ್ತಿ ಬೇಡ ಬೇಡಿದೆ ಕೊಡ್ತೇನೆ, ಆದ್ರ ನಂದೊಂದು ಕರಾರ ಅಂದವ.
ಏನತ್ತಿವ? ಹೌದು. ಆದ್ರ ಏನಂದ ಗೌಡನ ಮಗ?
ನಿನ್ನ ಗಂಡಗ ಕೊಡು ಸುಖ ಒಂದು ದಿನ ನನ್ನ ಮಂಚಕ್ಕೆ ಬಂದು ಕೊಟ್ಟಿದ್ದೆ ಆಯ್ತಪ್ಪ ಅಂದ್ರೆ ಬೇಕಾದ ಕೊಡ್ತಾನ ಅಂದೇವ ಗೌಡನ ಮಗ ಅತ್ತಿ ಮನೆ ಸೊಸೆಗೆ.
ಹೌದು ಹೌದು ಹೌದವ,
ಹೌದಿಲ್ಲ? ಅವಾಗ ಈಕೆ ಮನದಾಗ ವಿಚಾರ ಮಾಡಲು, ಆಯ್ತ್ರಿ ನಿಮ್ಮ ಕೆಲಸಕ್ಕೆ ಒಪ್ಪಗೋತೀನಿ ಅಂದಳಾಕಿ.
ಹೌದು ಹೌದು ಹೌದು,
ಹಂಗಾದ್ರೆ ಯಾವಾಗ ಬರ್ಲಿ ಅಂದೇವ ಗೌಡನ ಮಗ.
ಹಾ ಹಾ,
ನನ್ನ ಗಂಡ ಇರ್ಲಾರ್ದಂತ ಸಮಯವನ್ನ ನೋಡಿ ನಿನಗೊಂದಿನ ಹೇಳ್ತೀನಿ, ಅವತ್ತು ನೀ ಬರಕ್ಕೆ ಅಂದವ ಅಂದಳಾಕಿ ಹೆಣ್ಮಗಳ.
ಹೌದು ಹೌದವ, ಹೌದು ಹೌದು.
ಆಯ್ತಂದೇವ. ದಿನ ಮತ್ತಕ್ಕೆ ಮನೆ ಹೋಗ್ತಿದ್ದ ಬರ್ತಿದ್ದ, ನಾಯಿಗತೆ ತಿರುಗ್ತಿದ್ದ ಪಡಪೋಸಿದ.
ಮ ಗಂಡ ಜಾತಿ ಹಂಗಲ್ಲ ಅದು, ನಾಯಿನ ಹುಚ್ಚ ನಾಯಿ.
ಹೌದಿಲ್ಲ? ಹಾ, ಹೋಗ್ತಿದ್ದ ಬರ್ತಿದ್ದ ಹೋಗ್ತಿದ್ದ ಬರ್ತಿದ್ದ.
ಹೌದು
ಒಂದು ದಿನ ಅತ್ತಿ ಮನೆ ಸೊಸಿ ಹೇಳ್ತಾಳ, ಇವತ್ತು ನನ್ನ ಗಂಡ ಚಿಕ್ಕೋಡಿ ಒಳಗ ಆಫೀಸ್ ಒಳಗ ಕೆಲಸ ಐತಂದಾನ, ಬಹಳ ಲೇಟಾಗಿ ಬರ್ತಾನ, ನೀ ಕರೆಕ್ಟ್ ಮಧ್ಯಾಹ್ನ ಹನ್ನೊ ಒಂದೂವರೆ ಗಂಟೆ ಒಳಗ ಬಂದ್ಬಿಡು, ಇವತ್ತು ನಮ್ಮ ಕೆಲಸ ಮುಗಿಸಿಬಿಡು ಅಂದ್ಲಿಕ್ಕಿ.
ಹೌದು. ಏನತ್ತೇವ? ಹಾ, ಹೋಜಾನವ. ಹೌದು ಹೌದು ಹೌದವ, ಹೌದು, ಹಾ ಹಾ,
ಆಯ್ತಂದೇವ. ಮತ್ ಮರನೇ ದಿನ ಕರೆಕ್ಟ್ ಹನ್ನೆರಡುವರೆ ಗಂಟೆ ಅಂದ್ರೆ ಒಂದು ಗಂಟೆ ಒಳಗಾಗಿ ಆಕೆ ಮನೆಗೆ ಬಂದ.
ಹೌದು
ಈಕೆ ಮನೆಯೊಳಗ ಅಡಿಗೆ ಮಾಡ್ತಿದ್ಳು, ಮಧ್ಯಾಹ್ನ ಗಂಡ ಊಟಕ್ಕೆ ಬರ್ತಾನಂತೇಳಿ.
ಹೌದು ಹೌದು
ಅಡಿಗೆ ಮನೆಯೊಳಗ ಅಡಿಗೆ ಮಾಡ್ಲಿಕ್ಕತ್ತಳು. ಗಂಡ ಯಾರೋ ಇಲ್ಲ ತಿಳ್ಕೊಂಡು, ಗಂಡ ಬಾವ ಮೈದನ ಯಾರೋ ಇಲ್ಲ ತಿಳ್ಕೊಂಡು ಗೌಡನ ಮಗ ಡೈರೆಕ್ಟ್ ಆಗಿ ಒಳಗೆ ಹೋದ.
ಹೌದು ಹೌದು, ಒಳಗಿನ ಮನ್ಯಾಗ.
ಅಡಿಗೆ ಮನೆಗೆ ಹೋದ, ಒಬ್ಬಕ್ಕೆ ಇದ್ಲು. ಆಕೆ ಕೈ ಹಿಡಿದು ಜಗ್ಲಾಕತ್ತಿವ.
ಹೌದವ, ಹೌದು
ಜಲ್ದಿ ಬಾ, ನಿನ್ನ ಗಂಡ ಬಂದರ ಮಂಚಕ್ಕೂ ಬಾ, ಜಲ್ದಿ ಬಾ, ನಿನ್ನ ಗಂಡ ಬಂದ್ರ ಹಂಗೆ ಉಳಿತದ ಕೆಲಸ ಅಂತಿದ್ದ.
ಹೌದವ, ಹೌದು.
ಆವಾಗ ಸಂದರ್ಭದಾಗ ಆಕೆ ಹೇಳ್ತಾಳೆ ಹೆಣ್ಮಗಳ, ನೀ ಏನ್ ಅವಸರ ಮಾಡ್ಲಿಕ್ಕೆ ಹೋಗಬೇಡ, ನನ್ನ ಗಂಡ ಯಾವಾಗ ಬರ್ತಾನೋ ನನಗೂ ಕೂನದ, ಒಲಿ ಮ್ಯಾಲ ಅಡಿಗೆ ಇಟ್ಟಿನಿ, ಆ ಕೈಯಾನ ಕೆಲಸ ಮುಗಿಲಿ ಸ್ವಲ್ಪ ಹೊರಗೆ ಹದಿನೈದು ಇಪ್ಪತ್ತು ನಿಮಿಷ ಹೊರಗೆ ಕುಂದ್ರು ಸೋಫಾ ಸೆಟ್ ಮ್ಯಾಲ, ನಾ ಬರ್ತೀನಿ ಅಂದ ಆಕಿ ಅಂದಳು.
ಏನತ್ತಿವ? ಹೌದು, ನನಗ್ ಕೂಣದ. ಹೌದು ಹೌದು. ಹೌದು, ಗೌಡನ ಮಗಗ ಅಂದಳು. ಹೌದು.
ಆಯ್ತಂದೇವ.
ಹೌದು.
ಹೊರಗೆ ಹದಿನೈದು ಇಪ್ಪತ್ತು ನಿಮಿಷ ಕೂತ ಇಕ್ಕಿದ ಅಡಿಗೆ ಮನೆಯೊಳಗ ಕೈಯಾನ ಕೆಲಸ ಮುಗಿತಿ.
ಹೌದು.
ಕೈಯಾನ ಕೆಲಸ ಮುಗಿತ ಬಂಧುಗಳೇ, ಗಂಡ ಮನೆಗೆ ಬಂದೇ ಬಿಟ್ಟ, ಗಂಡ ಮನೆಗೆ ಬಂದೇ ಬಿಟ್ಟ.
ಹಾ ಹೌದು ಹೌದು.
ಇವ ಎದಕ್ಕೆ ಬಂದಾನ, ಎದರ ಸಲುವಾಗಿ ಬಂದಾನ ಕೇಳಲೇ ಇಲ್ಲ.
ಹೌದು ಹೌದು.
ಯಾಕ ಕೇಳಿಲ್ಲ? ಹೌದಲ್ಲ ಮಾಳು, ಹೆಂಡತಿ ಮ್ಯಾಲ ಮಹಾ ವಿಶ್ವಾಸಿತ್ತ ಗಂಡಗ.
ಯಾಕೆ ಕೇಳಿಲ್ಲವ? ಹೌದು.
ವಿಶ್ವಾಸಿತ್ತು ಕೇಳಲೇ ಇಲ್ಲ.
ಹಾ ಹಾ.
ಕೈಕಾಲು ಮುಖ ತೊಳ್ಕೊಂಡವನೇ ಸಡನ್ ಆಗಿ ಊಟಕ್ಕೆ ಕೂತ ಗಂಡ.
ಹಾ ಹಾ.
ಗಂಡ ಊಟಕ್ಕೆ ಕುಂದ್ರು ಮುಂದೆ ಹೆಂಡತಿ ಹೇಳ್ತಾಳವ, ಹೆಂಡತಿ ಹೆಂಡತಿ ಹೇಳ್ತಾನ ಗಂಡ, ಹೊರಗೇನ ಗೌಡನ ಮಗ ಬಂದಾರಲ್ಲ ಅವ್ರನ್ನು ನನ್ನ ಜೋಡಿ ಊಟಕ್ಕೆ ಕುಂದ್ರಸು, ಎರಡು ತಾಟ ಮಾಡಿ ಇಬ್ಬರನ್ನು ಕುಂದ್ರಸು ಅಂದವ.
ಏನ್ ಹೇಳ್ತಾನಿವ? ಹೌದು. ಹಾ ಹಾ.
ಅವಾಗ ಹೆಂಡತಿ ಅಂದಳು, ಪತಿದೇವ, ಚಿಕ್ಕೋಡಿಯೊಳಗ ನಿಮ್ಗೆ ಕೆಲಸ ಐತಿ ಮೊದಲೇ ಹೇಳಿರಿ ಮುಂಜಾನೆನೆ, ನೀವು ಊಟ ಮಾಡಿ ಹೋಗ್ರಿ, ನಾ ನಂತರ ಅವನು ಊಟ ಮಾಡಿಸಿ ಕಳಿಸ್ತೀನ್ರಿ ಅಂದ್ಲಿಕ್ಕಿ.
ಏನತ್ತಿವ? ಹೌದು. ಹೌದು. ಹಾ. ಹೌದು ಹೌದು.
ಇಟ್ಟು ಅಂದ ಕೂಡಲೇನೆ ಆಯ್ತಂದ ಅವನ ಗಂಡ ಊಟ ಮಾಡ್ಲಿಕ್ಕತ್ತ.
ಹೌದು.
ನೀವು ಗೌಡನ ಮಗ ಖುಷಿ ಆಯ್ತು.
ಹೌದು.
ಯಾಕ?
ಯಾಕೆವ?
ಆ ನಾ ಇವತ್ತು ನನ್ನ ಕೆಲಸ ಆಯ್ತಂದಿವ.
ಹೌದು ಹೌದು.
ಊಟ ಮಾಡಿ ಹೋಗ್ತಾನೆ, ಇವತ್ತು ಕೆಲಸ ಆಯ್ತಂದ.
ಹಾ ಹಾ.
ಗಂಡಗ ಊಟ ಕೊಡ್ತಾರೆ ಹೆಂಡ್ತಿ.
ಹೌದು.
ದಿನಾಲು ಎರಡೇ ರೊಟ್ಟಿ ನೀಡ್ತಿದ್ರು, ಅವತ್ತು ನಾಲ್ಕು ರೊಟ್ಟಿ ತಾಟಿನೊಳಗ ಮುರಿದು ಹಾಕ್ಲಿಕ್ಕತ್ರು ಗಂಡಗ.
ಗಂಡಗ. ಹೌದು.
ದಿನಾಲು ಎರಡೇ ರೊಟ್ಟಿ ನೀಡ್ತಿದ್ರು, ಅವತ್ತು ನಾಲ್ಕು ರೊಟ್ಟಿ ನೀಡುವು.
ಹೌದು.
ಎರಡೇ ಚಮಚ ಅನ್ನ ನೀಡ್ತಿದ್ರು, ಅವತ್ತು ನಾಲ್ಕು ಚಮಚ ಅನ್ನ ನೀಡ್ತಿದ್ಲು ಗಂಡಂತನ ಹೆಂಡತಿಗೆ.
ಏನತ್ತವ?
ಅಲ್ಲ, ನಾ ಎರಡೇ ರೊಟ್ಟಿ ಎರಡೇ ಚಮಚ ಅನ್ನ ಊಟ ಮಾಡ್ತೀನಿ ಅನ್ನೋ ನನ್ನ ಕೆಪಾಸಿಟಿ ನಿನಗ ಕೂಣದ, ಇಟ್ಟ್ಯಾಕ ನೀಡ್ಲಾಕತ್ತಿ ಅಂದವ ಗಂಡ.
ಹೌದವ ಹೌದು. ಹಾ ಹಾ.
ಅವಾಗ ಹೆಂಡತಿ ಅಂದ್ರು, ಪತಿದೇವ, ನಿಮಗ ಮನಸಾರೆ ಊಟ ಮಾಡಿಸ್ಬೇಕನ್ನೋ ಹಂಬಲಾಗ್ಯದ್ರಿ, ನಿಮಗ ಪ್ರೀತಿ ಬಂದದ್ರಿ, ನಿಮ್ಮ ಮ್ಯಾಲ ಬಹಳ ಪ್ರೀತಿ ಆಗ್ಯದ, ನೀವು ಊಟ ಮಾಡ್ರಿ ಊಟ ಮಾಡ್ರಿ ಅಂತ ತಿಳ್ಕೊಂಡು ಆಗ ಆಕಿ ಗದ್ದ ಗಂಡನ ತಲೆ ಮೇಲೆ ಕೈಯಾಡಿಸಿ ಗದ್ದ ತುಟ್ಟಿ ಹಿಡಿದ ಗಂಡನ ಗಲ್ಲಕ್ಕ ಮುತ್ತು ಕೊಟ್ಟ ಊಟ ಕೊಡ್ತಿಳ ಗಂಡಗ.
ಏನತ್ತವ? ಹಾ ಹಾ. ಹೌದು. ಹೌದವ. ಹಾ ಹಾ. ಅಡಿಯಾಡಿಸಿ ಹೌದು ಹೌದು.
ಗ ಮತ್ತೆ ಹೆಂಡತಿ ಮಾಯಾ ಮಾಡಕತ್ತ ಮತ್ತೊಂದು ರೊಟ್ಟಿ ಹೆಚ್ಚು ಹಾತಿದ ಗಂಡಗ.
ಹೌದು ಹೌದು.
ಹೌದ್ ನೋಡ್ರಿ, ಗಂಡ ಹೆಂಡತಿ ಊಟ ಕೊಡ್ತು ಮುಂದೆ ಸುಡುಕ್ ಪುಡುಕ್ ಮಾಡಿದಪ್ಪ ಅಂದ್ರೆ ಎತ್ತರ ತಿಂದ್ ಹಿಂಗೆ ಎದ್ ಬಿಡ್ತಾನವ.
ಹೌದು, ಹೌಸಾಗಿ ಊಟ ಮಾಡಿದ ಅವನು.
ಹೌಸಾಗಿ ಊಟ ಮಾಡಿದ.
ಹೌದು.
ಆ ಎರಡ್ ರೊಟ್ಟಿ ತಿನ್ನೋದು ಮೂರ್ ರೊಟ್ಟಿ ತಿಂದ, ಎರಡು ಚಮಚ ಅನ್ನ ತಿನ್ನೋದು ಬದ್ಲಿ ಮೂರು ಚಮಚ ಅನ್ನ ಊಟ ಮಾಡಿದ.
ಮಾಡಿದ.
ಇನ್ನ ಒಂದು ರೊಟ್ಟಿ ಒಂದು ಚಮಚ ಅನ್ನ ತಾಟಿನೊಳಗ ಉಳಿತಿ ಬಂಧುಗಳೇ, ಇನ್ನ ಉಳಿತಿ.
ಹೌದುವಾ. ಹಾ ಹಾ.
ಎಷ್ಟು ತಿನ್ಬೇಕು ಅಟ್ಟೆ ತಿಂದ.
ಹೌದು.
ಸಾಕ ತಿಳ್ಕೊಂಡು ಆ ತಾಟಿನೊಳಗ ಕೈ ತೊಳ್ಕೊಳತ್ತಿದ್ದ ಗಂಡ.
ಹಾ ಹಾ.
ಲಕ್ಷ ಕೊಟ್ಟ ಮಾತು ಕೇಳಿದ, ಲಾಸ್ಟ್ ಕೊನೆದಾಗ ಮಾತದ.
ಹೌದು ಹೌದು.
ಗಂಡ ಕೈ ತೊಳ್ಕೊ, ಗಂಡನ ಕೈ ಹಿಡಿತಾಳೆ ಹೆಂಡತಿ.
ಹಾ ಹಾ.
ಪತಿದೇವ, ಈ ತಾಟಿನೊಳಗ ಕೈ ತೊಳ್ಕೊಬೇಡ್ರಿ, ಎದ್ದ ಹೊರಗೆ ಹೋಗಿ ತಕ್ಕೋರಿ ಅಂದ್ಲಕಿ ಗಂಡಗ.
ಹೌದು. ಹೌದು. ಹೌದು, ಗಂಡ ಹೇಳಿದಳು. ಹೌದು.
ಗಂಡ ಎದ್ದ ಹೊರಗೆ ಹೋಗಿ ಕೈ ತೊಳ್ಕೊಂಡ.
ಹಾ ಹಾ.
ಇನ್ನು ಚಿಕ್ಕೋಡಾಗ ನನಗೆ ಆಫೀಸ್ದಾಗ ಬಾಳ ಕೆಲಸ ಐತಿ, ನಾ ಹೋಗ್ತೀನಿ, ರಾತ್ರಿ ಎಂಟೂವರೆ ಮೇಲ್ಪಟ್ಟು ಬರ್ತೇನೆ, ನೀ ಆರಾಮ ಅಡಿಗೆ ಮಾಡಿ ಲೇಟ್ ಮಾಡಿ ಅಡಿಗೆ ಮಾಡಿರು, ನಾ ಬರ್ತೀನಿ ಅಂದ ಹೇಳಿದವ.
ಹೌದು. ಹೌದು. ಹೌದು, ಹೆಂಡತಿಗೆ ಹೇಳಿದ ಗಂಡ ಹೇಳಿ ಹೋದ.
ಹೇಳಿ ಟಾಟಾ ಮಾಡಿ ಹೋದ.
ಹೌದು.
ಗಂಡ ಮನೆ ಬಿಟ್ಟು ಹೊರಗೆ ಹೋಗುದೇ ತಡ, ಗಂಡ ಮನೆ ಬಿಟ್ಟು ಹೊರಗೆ ಹೋಗೋದೇ ತಡ, ಗಂಡ ಉಂಡು ಒದರ್ತಕ್ಕಂಥ.
ಹೌದು ಹೌದು. ಐದು ನಿಮಿಷನ್ಯಾಗ. ಹೌದು.
ಎಂಜಲ ತಾಟೇನಿತ್ಲ ಅದ ತಾಟ ತಂದ ಈ ಗೌಡನ ಮಗನ ಮುಂದೆ ಇಡ್ಲಕತ್ರ ಉಣ್ಣಿದನ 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 ಅಂದ್ಳಕಿ.
ಹೌದು ಹೌದು. ಹೌದು, ಗೌಡನ ಮಗ ಅಂದಳು ಉಣ್ಣದನು.
ಆ ಉಣ್ಣಂದ್ಲು ಉಣ್ಣಿದನಂದ್ಲು.
ಹೌದು.
ಅವ ಗೌಡನ ಮಗಗೆ ಸಿಟ್ಟು ಬತ್ರಿ, ಶ್ರೀಮಂತಿಕೆ ಹಂಕಾರ, ನಾ ಗೌಡನ ಮಗ ಅನ್ನೋದು ಇವ ಹಂಕಾರ ಇತ್ತು.
ಹೌದು ಹೌದು.
ಬೈತಿದ್ದ ಕಣ್ಣು ಕಿಸದ.
ನಾ ಬಂಗಾರ ತಾಟನಾಗ ಊಟ ಮಾಡವ.
ಒಮ್ಮ ಎಂಜಲ ನನಗೆ ಕೊಡ್ಲಾಕತ್ತಿ.
ಹೌದು.
ಸಿಟ್ಟು ಬಂದ ಮೈತಿದ್ ಏನಂತೇಳಿ, ಏ ಕಸಬರಗತ್ತೆ ಹೆಣ್ಣ,
ಏನಿವ ಏ ಕಸ್ಬಾಲ್ಗಿತ್ತಿ ಅಣ್ಣ.
ನಿನ್ನ ಗಂಡ ಉಂಡು ಉದಿರ್ತಕ್ಕಂಥ ಎಂಜಲ ತಾಟ ತಂದ ನನ್ನ ಮುಂದೆ ಇಡ್ಲಾಕತ್ತಿಯಲ್ಲ, ನಿನಗ ಎಟ್ಟ ಸೊಕ್ಕದ, ಎಟ್ಟ ಗರ್ವದ, ಎಟ್ಟ ಹಂಕಾರದ ತಿಳ್ಕೊಂಡು ಕಣ್ಣ ಕಿಸದ ಕಣ್ಣ ಕಿಸದ ಆ ಹೆಣ್ಮಗಳಿಗೆ ಬೈತಿದ್ದ ಗೌಡನ ಮಗ.
ಹಾ ಹಾ. ಹೌದು. ಹೌದು ಹೌದು.
ಬೈದ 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 ಸಮಾಧಾನ ಆದವ.
ಹೌದು ಹೌದು.
ಸಮಾಧಾನ ಆದ ಕೂಡಲೇ ಹೊಳ್ಳೆ ತಿರುಗಿ ಅತ್ತಿ ಮಣಿ ಸುಸಿ ಗೌಡನ ಮಗಗ ಮಾತು ಹೇಳಿದಳು, ಮಗಗ ಮಾತು ಹೇಳಿದಳು.
ಏನು ಹೇಳಿದ್ರು ಗೌಡುಗ ಮಗಗ?
ಏನಂತೇಳಿ, ಇದು ನಿನ್ನ ಗಂಡ ಉಂಡು ಉಳಿದಿರ್ತಕ್ಕಂಥ ಎಂಜಲ ತಾಟ ಐತಿ ಅನ್ನೋದು ಇದು ನಿನಗೆ ಗೊತ್ತಾಯ್ತು.
ಏನು ಹೇಳಿದ್ರು ಹೆಣ್ಮಗಳು? ಗೊತ್ತಾಯ್ತು.
ಇದ್ರಾಗ ಎಂಜಲ ಐತೆ ಅನ್ನೋದು ನಿನಗ ತಿಳಿತಿ.
ಹೌದು.
ಆದ್ರೆ ನನ್ನ ಗಂಡನ ಜೋಡಿ ಜೀವನ ಮಾಡಿ ಏಳೆಂಟು ವರ್ಷಗಳ ದಿನ ಈ ಶರೀರನ ಎಂಜಲ ಮಾಡಿಬಿಟ್ಟನು, ಇದನ್ನ ಉಣ್ಣಾಕ ಬಂದೆ, ನಾಚಿಕೆ ಬರಬೇಕು.
ಹೌದು. ಹೌದು ಹೌದು, ಕರೆಯದ ಮಾತು, ಕರೆಯದ ಮಾತ.
ಹೌದಿಲ್ಲ?
ಹೌದವಾ.
ಬಂಗಾರ ತಾಟ್ನ್ಯಾಗ ಊಟ ಮಾಡೋ ಇದ್ರಾಗ ಎಂಜಲ ಐತಿತ್ತ ಅಂತ ಹೇಳ್ತಲ್ಲ, ನನ್ನ ಗಂಡನ ಜೋಡಿ ಜೀವನ ಮಾಡಿ ನೀ ಶರೀರನ ಎಂಜಲ ಮಾಡಿ ಬಿಟ್ಟಾನಲ್ಲೋ, ಇದನ್ನು ಉಣ್ಣಾಕ ಬಂದಿ, ನಿನಗ ನಾಚಿಕೆ ಬರ್ಬೇಕಂದ್ರತ್ತ.
ಹೌದು. ಹೌದು. ಹೌದು.
ಅವಾಗ ಗೌಡನ ಮಗನ ಎಲ್ಲಿ ಬಂದಿನಿ, ಏನ್ ಮಾಡ್ಲಾಕತ್ತೀನಿ ಅನ್ನೋದು ಅವಾಗ ಅರಿವಾಯ್ತು.
ಹಾ ಹಾ.
ಕಾಮದ ಪಿತ್ತ ಕೆಳಗಿಳಿತಿ ಮಗ.
ಹಾ ಹಾ.
ಯವಾ ತಾಯಿ ನಿನ್ನ ಮ್ಯಾಲ ಮನಸ್ಸು ಮಾಡಿದ ನನ್ನ ಬ ತಪ್ಪಾಗಿದೆ ಬಗ್ಗೆ ಕಾಲು ಹಿಡದ.
ಸರ್ವತ್ತ ತಪ್ಪಾಗೈತಂತ ಕಾಲ್ ಹಿಡ್ದಲ್ಲಿ.
ಅವತ್ತ ಅತ್ತಿ ಮನಿ ಸೊಸಿಗೆ ಬಗ್ಗೆ ಕಾಲು ಹಿಡದ, ಆಕೆಗೆ ಅಕ್ಕನ ಸ್ಥಾನ ಕೊಟ್ಟ, ತಾಯಿ ಬಿರುದು ಕೊಟ್ಟ.
ಹೌದು. ಹೌದು.
ಅವತ್ತಿಂದ ಹಿಡಿದ ಗೌಡನ ಮಗ ಮತ್ತೊಬ್ಬಕ್ಕೆ ಹೆಣ್ಣುಮಗಳ ಮೇಲೆ ಕಣ್ಣು ಹಾಕುದು ಬಿಟ್ಟ.
ಹೌದು.
ಆಕೆ ಹೆಣ್ಮಗಳ ತನ್ನ ಪತಿವ್ರತ ಧರ್ಮದ ಶಕ್ತಿ ಉಳಿಸಿಕೊಂಡು ಗಂಡನ ಮನೆಯೊಳಗೆ ಗರತಿಯಾಗಿ ಜೀವನ ಮಾಡಲಿ ಬಂದು ಮಕ್ಕಳು ಜಗತ್ತಿನೊಳಗದ.
ಹೌದು. ಹೌದು ಹೌದು, ಕರೆಯದ ಮಾತದು.
ಸತ್ಯವಾನ ಸಾವಿತ್ರಿ ಸತ್ತ ಗಂಡನ ಪ್ರಾಣ ಮರಳಿ ಪಡೆಬೇಕಾರ ಪತಿವ್ರತ ಧರ್ಮದ ಶಕ್ತಿ ಹೆಣ್ಣನೇ ಪಡೆದಾಳ.
ಹೌದು ಹೌದು.
ಹೌದಿಲ್ಲ?
ಹೌದು.
ಇದೆಲ್ಲ ಹೆಣ್ಣಿನೊಳಗ ಅಂತ ತಾಕತ್ ಐತಿ ಅನ್ನುವಂತ ಮಾತನ್ನ, ಅಂತ ಶಕ್ತಿ ಐತಿ ಅನ್ನುವಂತ ಮಾತನ್ನ ಹೇಳಿ ಬಹಳ ಮಾತಾಡಿ ದೈವಿಕ ಬ್ಯಾಸರ ಆಗಲಾರ್ದನೆ.
ಶಕ್ತಿ ಹೇಳಿ ಹೌದು.
ಅದಕ್ಕೆ ಮುಂದಿನ ಸಣ್ಣಿನ್ಯಾಗ ತಾಯಿ ಕರಳ ಎಂತಾದೈತಿ, ಬರೇ ಕತಿ ಕೇಳ್ರೆ ಕುಂತಲ್ಲೇ ಕಣ್ಣೀರ್ ಹೋಗಿರ್ಬೇಕು.
ಹೌದು. ಹೌದು. ಹೌದು ಹೌದು.
ಹೌದಿಲ್ಲ? ಆ ಮುಂದಿನ ಸಂದಿಗೆ ತಾಯಿ ಕರುಳಿನ ಬಗ್ಗೆ ಮಾತು ಹೇಳ್ತೇನೆ.
ಹೌದು ಹೌದು. ಹೇಳ್ದೋತಿ.
ಹಂಗ ನಿಮ್ಮಪ್ಪ ಕೆಡಸಾಕ ಬಂದ್ರು ನಮ್ಮವ್ವನ ಬಲ್ಲಿ ಮನಸ್ಸು ಕಂಟ್ರೋಲ್ ಇಟ್ಟಾಳ.
ಹೌದು ಹೌದು.
ಇದಟ್ಟೆ ಅಲ್ಲ, ನಿಮ್ಮಪ್ಪ ವಿಷ್ಣು ಆಗಿರ್ತಕ್ಕಂಥವ ಶಂಖಚೂಡನ ಹೆಂಡತಿ ತುಳಸಿನ ಶಂಖಚೂಡನ ವೇಷ ತೊಟ್ಟು ಬಂದ ನಿಮ್ಮಪ್ಪ ವಿಷ್ಣು ಆಗಿರ್ತಕ್ಕಂಥವ ತುಳಸಿಗೆ ಕೆಡಿಸ್ಯಾನಪ್ಪ ಅಂದ್ರ ನಿಮ್ಮ ಅಪ್ಪಗ ನಾಚಿಕೆ ಬರ್ಲಿಲ್ಲನ?
ಹೌದು. ಹೌದವಾ. ಹೌದು. ಹೌದು. ನಾಚಿ ಬರ್ಲಿಲ್ಲ ಅಲ್ಲಿ.
ನಿಮಗ ತಾಕತ್ತಿತ್ತಪ್ಪ ಅಂದ್ರ, ಗಂಡನ ಅಂಶನ ನಿಮ್ಮಪ್ಪನ ಬಲ್ಲೆ ಇತ್ತಪ್ಪ ಅಂದ್ರ, ಶಂಖ ಚೂಡನ ದೈತನ ಹೊಡಿಬೇಕಾದ್ರ, ಹೌದಿಲ್ಲ, ನೀವು ಡೈರೆಕ್ಟ್ ಆಗಿ ವಿಷ್ಣು ರೂಪದಾಗನೇ ಬರಬೇಕಾಗಿತ್ತು ನಿಮ್ಮಪ್ಪ.
ಹೌದು ಹೌದು. ಹೌದು. ಹೌದು ಹೌದು. ಹೌದು. ಹೌದು ಹೌದು.
ಯಾಕ ಶಂಖ ಚೂಡನ ವೇಷ ತೊಟ್ಟುಕೊಂಡು ಆಕಿ ಹೆಣ್ಮಗಳ ಪತಿವ್ರತ ಧರ್ಮದ ಶಕ್ತಿ ಹಾಳು ಮಾಡಿ, ಆಕಿ ಧರ್ಮದ ಶಕ್ತಿ ಹಾಳಾದ್ರ ಮಾತ್ರ ಇವನ್ಗ ಮರಣೈತಂದು ಗೊತ್ತಿತ್ತು ಅವಾಗ.
ಹೌದು. ಹೌದು ಹೌದು.
ಹೌದಿಲ್ಲ?
ಹೌದು.
ಮತ್ತೊಬ್ಬರ ಹೆಣ್ಮಕ್ಳನ್ನ ಕೆಡಿಸಿ ನೀವು ಸಂಹಾರ ಮಾಡ್ತಾರೆ, ನಿಮಗೆ ನಾಚಿಕೆ ಬರಬೇಕು ನಿಮ್ಮ ಗಂಡಸ ಜಾತಿಗೆ.
ಹೌದು ಹೌದು.
ಹೌದಿಲ್ಲ?
ಹೌದು, ಮಂದಿ ಮಕ್ಕಳು ಕೆಡಿಸ್ತಾರೆ, ನಾಚಿಕೆ ಬರ್ಬೇಕು ನಿಮಗ.
ಗೌತಮ ಋಷಿ ಹೇಳ್ತ ಅಹಲ್ಯಾದೇವಿ, ಅಹಲ್ಯಾದೇವಿನ ಕೆಡಿಸಿದ ನಿಮ್ಮಪ್ಪ ಇಂದ್ರ.
ಹೌದು ಬಾ ಹೌದು. ಇಂದ್ರ.
ಜಳಕಕ್ಕೆ ಹೋದಂತ ಸಂದರ್ಭದಾಗ ಗೌತಮ ಋಷಿ ಮನೆ ಬಿಟ್ಟು ಹೊರ ಹೋಗ್ಯಾನಂತ ತಿಳ್ಕೊಂಡ ನಿಮ್ಮಪ್ಪ ಇಂದ್ರ ಗೌತಮ ಋಷಿ ಗಂಡನ ವೇಷ ತೊಟ್ಟ ಬಂದ ಅಕ್ಕಿ ಜೋಡಿ ಬೋಗು ಕುಡಿಯಾನಪ್ಪ ಅಂದ್ರ ನಾಚಿಕೆ ಬರ್ಬೇಕು.
ಹೌದು. ಹಾ ಹಾ.
ಯಾಕ ನಿಮ್ಮ ಅಪ್ಪಗ ಮನ್ಕೊಳಕ ಹ್ಯಾಂಡ್ತಿದ್ದಿದ್ದಿಲ್ಲ ನನ್ನ ಮನ್ಯಾಗ?
ಹೌದು, ಇದ್ದಿದ್ದಿಲ್ಲ.
ಹೌದಿಲ್ಲ?
ಅಲ್ಲೇ ಕೌಂದ್ಯಾಗ ಬೀಳ್ಬೇಕಲ್ಲ ಸುತ್ತಾಕೊಂಡು.
ಆದ್ರೆ ಒಂದು ಮಾತಾಡ್ತಾನೆ, ನಿಮ್ಮಪ್ಪ ಅಕ್ಕಿ ಮ್ಯಾಲ ಮನಸ್ಸು ಮಾಡ್ಬೇಕಾರೆ ಹಿಂದ ಕಾರಣದ ಏನ ಕಾರಣದ ಹೇಳ ನೋಡೋಣ ಮುಂದಿನ ಸಂಧಿಗೆ ಮಾತು.
ಹೌದು. ಹೌದು, ಹೇಳ್ರಿ ಮುಂದಿನ ಸಂತಿಗೆ.
ಹೌದಿಲ್ಲ?
ಹೌದು.
ವಿಷಯ ಇನ್ನ ಮುಂದೆ ಹಂಗ ಬರ್ತದ.
ಇನ್ನ ಬಾಳದ ವಿಷಯ.
ಅದಕ್ಕಾಗಿ ಬಹಳ ಮಾತಾಡಿ ದೈವಿಕ ಬ್ಯಾಸರಾಗಲಾರ್ದನೆ ಅದಕ್ಕೆ ಒಂದು ಮಾತು ಹೇಳ್ತೀನಿ.
ಹೌದು. ಹೌದು. ಏನೈತಿವ?
ಇನ್ನ ಮಾತು ಮಾತು ಬಳದವ ಟೈಮ್ ಲೇಟ್ ಆಗ್ಯದ.
ಹೌದು.
ನಮ್ದ ಪಾಳಿ ಯಾಕೆ ಸರ್ ಕೈ ಮಾಡ್ಲಕತ್ತಾರ, ಮಾತು ಹೇಳ್ಬೇಕ್ರಿ. ಇನ್ನು ಒಂದು ನುಡಿ ಹಾಡಿದವ್ರನ್ನ ಪಾಳಿ ನಮ್ ಕೇಳು.
ಹೌದು. ಹಾ.
ನಾಡ ಮ್ಯಾಲ ಹಾಡಿಕೆಗೆ ಹೆಸರಾಯ್ತು, ಮುಗುಳಲೊರಗ ಜ್ಞಾನದಾನ ಸಾಕ್ಷಾತ್ ಬಸವಣ್ಣ. ತನು ಮನ ಧನದಿಂದ ತಂದೆ ಬಸವಣ್ಣಗ ಹಣೆ ಹಚ್ಚಿ ಮನೆತೇನೆ ಪ್ರತಿದಿನ. ಸಾಹಿತ್ಯ ರಚನಾ ಸುಮಿತ್ರ ಕವನ,
ಸಾಹಿತ್ಯ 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 ರಚನ ಸುಮಿತ್ರ ಕೋನ.
ಏ ಸಾಹಿತ್ಯ ಸೌಕರ್ತಿ ಅಂತ ಕರೆದರೋ ನಾಡ ಜನ, ಜನರಿಗೆ ನನ್ನ ನಮನ. ಸಾಹಿತ್ಯ ಸೌಕರ್ತಿ ಅಂತ ಕರೆದರೋ ನಾಡ ಜನ, ಆ ಜನರಿಗೆ ನನ್ನ ನಮನ.
ಏ ನುಡಿಯ ನುಜನ ಮಡುಶಿವದನ, ನುಡಿಯ ನುಜನ ಮಡುಶಿವದನ, ದೇಹ ಎಂಬುದು ಸುಳ್ಳಾಗಿ ಹೋಗದು ಒಂದೇನ. ಯಾಕಿದಕ ಅನುಮಾನ? ಈ ದೇಹ ಎಂಬುದು ಸುಳ್ಳಾಗಿ ಹೋಗದು ಒಂದೇನ. ಆ ಯಾಕಿದಕ ಅನುಮಾನ?
ಇರ್ಲಿ, ಯಾಕಪ್ಪ ಅಂದ್ರ ಮುಗಳಾಳ ಮ್ಯಾಲ ಜಗತ್ತಿನ್ಯಾಗ ಜೈವೇರ್ ಹೆಚ್ಚು ಬೆರಿಬೇಕಾದ್ರ ಯಾರ ಕಾರಣ?
ಯಾಕಿವ? ಹೌದುವ ಹೌದು. ಯಾರವ?
ಪ್ರಥಮವಾಗಿ ಮುತ್ಯ ಮಾಳಿಂಗರಾಯನ ಆಶೀರ್ವಾದ, ಬೀರು ಸಿದ್ಧನ ಆಶೀರ್ವಾದ, ಕ್ವಾನದ ಸಿದ್ಧನ ಆಶೀರ್ವಾದ.
ಆಶೀರ್ವಾದ. ಹೌದವ ಹೌದು.
ಹೌದಿಲ್ಲ?
ಹೌದು.
ಹಿಂದ ಮೇಲಾಗಿ ಸಪೋರ್ಟ್ ಆಗಿ ನಮ್ಮ ಗೋಕಾಕ್ ತಾಲೂಕು ಬೆಳಗಾವಿ ಜಿಲ್ಲಾ ದಂಡಾಪುರ ಗ್ರಾಮದ ಪ್ರೀತಿಯ ಅಣ್ಣನ ಬಳಗದವರು ಎಲ್ಲಾರು ಬಂದಾರ.
ಹೌದು. ಯಾವ್ರವ? ಹೌದವ ಹೌದು.
ಹೌದಿಲ್ಲ?
ಹೌದು.
ಆ ಯವನ ಮಾತು ಹೇಳ್ತೇನೆ, ನಮ್ಮೂರನವ್ರು ನಮಗೆ ಕಾಲ್ ಹಿಡಿದ ಜಗ್ಲಿಕತ್ತಿರು.
ಏನಿವ? ಯಾ ಎಲ್ಲಿ ಹೋದ್ರು ಇರುದೇವ ಅದು.
ಸತ್ಯ ಮಾತು ಹೇಳತ್ತೀನಿ ಮಾತ.
ಹೌದವ ಹೌದು.
ಇದೇನಿಗೆ ಬೇಕಾದ್ರೆ ನಮ್ಮ ಊರನವ್ರು ಕೇಳಲು ಬಿಲ್ ಅನ್ನೋದಿಲ್ಲ.
ಹೌದು.
ನಮ್ಮೂರನವ್ರು ನನಗೆ ಮೋಸ ಮಾಡೋ ಸಂದರ್ಭದಾಗ ನನಗ ಬೆನ್ನೆಲುಬಾಗಿ ದಂಡಾಪುರ ಹಿರಿಯರು ಎಲ್ಲರೂ ಕೂಡ್ಕೊಂಡು ಮೇಲಾಗಿ ಬಾಲ್ಚಂದ್ ಸಾವ್ಕಾರ ಆಶೀರ್ವಾದ, ಮೇಲಾಗಿ ಇದೇ ನಮ್ಮ ರಾಯಬಾಗ ತಾಲೂಕ, ಆ ರಾಯಬಾಗ ತಾಲೂಕು ಬೆಳಗಾವಿ ಜಿಲ್ಲಾ ಬ್ಯಾಕೋಡ ವಿವೇಕಣ್ಣಗಳ ಆಶೀರ್ವಾದ.
ಹೌದವ. ಹೌದು. ಆಶೀರ್ವಾದ, ಹೌದು. ಹೌದವ ಹೌದು.
ಹೌದಿಲ್ಲ?
ಹೌದು.
ಆ ಅವರೆಲ್ಲರೂ ಆಶೀರ್ವಾದದಿಂದ ಮುಗಳಿಹಾಳ ಸುಮಿತ್ರಾಗ ಇನ್ನೂವರೆಗೂ ಒಂದು ಕೂದಲು ಕೊಂಕ ಆಗಿ ಗೊಟ್ಟಿಲ್ಲ, ಆಗಿ ಗೊಡುದಿಲ್ಲ ಅವರೆಲ್ಲ.
ಹೌದು. ಮುಂದಾದರೂ ಸಾಧ್ಯವಿಲ್ಲ.
ಆ ಆತ್ಮವಿಶ್ವಾಸ ನನಗದ.
ಐತಿವ.
ಅಂತ ಅನ್ನಂದ್ರ ನಮ್ಮ ತಂಗಿ ಊರ ಹತ್ರ ಬಂದ ತಿಳ್ಕೊಂಡು ಬಹಳ ಅಭಿಮಾನ ಪ್ರೀತಿಯಿಂದ ಇಟ್ಟುಕೊಂಡು ಎಲ್ಲಾರು ಕೂಡ್ಕೊಂಡು ಶಾಲ ಸನ್ಮಾನ ಪುಷ್ಪದ ಮಾಲೆ ಮೇಲಾಗಿ ತಲಾ ಒಂದೊಂದು ನೂರು ರೂಪಾಯಿ ಕಲಾಕಾನಿ ಕೊಟ್ಟಾರ.
ಹೌದು. ಹೌದು. ಹೌದವ.
ಅಂತ ಗುರು ಹಿರಿಯರ ಆಶೀರ್ವಾದ ಎಲ್ಲ ಮುಗಳಾಳ ತಂಗಿಗೆ ಇರ್ಲಿ ತಗೊಂಡು ಕೊಟ್ಟಿರ್ತಕ್ಕಂಥ ಹಣರೂಪದ ಗುಣಕಾಣಿಕೆನ ಭಕ್ತಿಪೂರ್ವಕ ಸ್ವೀಕಾರ ಮಾಡಿ
ಹೌದು.
ಮಾಡೋ ಶಿವ ಧ್ಯಾನ. ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದೋ ಒಂದಿನ, ಯಾಕೆದಕ್ಕ ಅನುಮಾನ. ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದೋ ಒಂದಿನ, ಯಾಕೆದಕ್ಕ ಅನುಮಾನ.
ಒಡೆಯನು ಧ್ಯಾನ ಮಾಡೋ ಶಿವ ಧ್ಯಾನ, ಒಡೆಯನು ಧ್ಯಾನ ಮಾಡೋ ಶಿವ ಧ್ಯಾನ, ದೇಹ ಎಂಬುದು ಸುಳ್ಳಾಗಿ ಹೋಗುತ್ತ ಧ್ಯಾನ, ಯಾಕೆ ಅನುಮಾನ. ದೇಹ ಎಂಬುದು
ಸುಳ್ಳಾಗಿ ಹೋಗುತ್ತದೋ ಒಂದಿನ, ಆ ಯಾಕೆದಕ್ಕ ಕೆದಕ
ಅನುಮಾನ.
ಹುಟ್ಟುದೊಮ್ಮೆ ಸಾಯೋದು ಒಂದೇ, ಇರುತ್ತಾನ ಬ್ರಹ್ಮ ಗಡಿಗೆ ಮಾಡು ಸೋಪಾನ. ಕಲಸ ತುಂಬಿ ಗಡಗೆ ಹೋಯ್ತು, ಮತ್ತೊಂದು ಗಡೆಗೆ ತಯಾರ ಮಾಡನು ಬ್ರಹ್ಮ. ಏ ಸ್ಥಿರವಲ್ಲೋ ಬದುಕ ಭ್ರಮೆ ನಿನಗ್ಯಾಕ,
ಅಲ್ಲೋ ಭಗುಕ ನಿನಗ್ಯಾಕ.
ಯಾರ ಹಂಗ ಯಾರ ಸಂಗ ಬ್ಯಾಡ ಎಷ್ಟ ಅಭಿಮಾನ, ಸುಖ ಎಲ್ಲೋ ಏನೇ.
ಏನೇನ.
ಯಾರ ಹಂಗ ಯಾರ ಸಂಗ ಬ್ಯಾಡ ಎಷ್ಟಕ್ಕೋ ಅಭಿಮಾನ, ಆ ಸುಖ ಎಲ್ಲೋ ಏನೇನ.
ಒಡೆಯನು ಧ್ಯಾನ ಮಾಡೋ ಶಿವ ಧ್ಯಾನ, ಒಡೆಯನು ಧ್ಯಾನ ಮಾಡೋ ಶಿವ ಧ್ಯಾನ. ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದೆ ಧ್ಯಾನ, ಯಾಕಿದಕ ಅನುಮಾನ? ಏ ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದೆ ಧ್ಯಾನ, ಆ ಯಾಕಿದಕ ಅನುಮಾನ?
ಪರಸಿಲ್ಲದ ಗಡಿಗೆ ಬಂಗಾರ ಮಾಡೋದೇನು ಎಲ್ಲ ಅದಕ್ಕ ಭೂಷಣ. ಕಲಸ ತುಂಬಿ ಗಡಗೆ ಒಡೆದ ಹೋತು, ಮತ್ತೊಂದು ಗಡಿಗೆ ತಯಾರ ಮಾಡ್ಯಾನ ಬ್ರಹ್ಮ. ಏ ಗುರುವೇನ ಗುಣ ಕಟ್ಟುಗಾರ ಮಲ್ಲ,
ಗುರುವಿನ ಗುಳ ಕಟ್ಟುಗೋರ ಮಳ,
ಹರಿದಾಡು ಮನಸ್ಸಿಗೆ ಹರಿಬಿಡಬ್ಯಾಡು ದೇಹ ಮಾಡು ಹಣ.
ಮಾಡಿ ಗುರು ಧ್ಯಾನ. ಹರಿದಾಡು ಮನಸ್ಸಿಗೆ ಹರಿ ಬಿಡಬ್ಯಾಡೋ ದೇಹ ಮಾಡು ಹಣ. ಮಾಡಿ ಗುರು ಧ್ಯಾನ.
ಒಡೆಯನು ಧ್ಯಾನ ಮಾಡೋ ಶಿವ ಧ್ಯಾನ, ಒಡೆಯನು ಧ್ಯಾನ ಮಾಡೋ ಶಿವ ಧ್ಯಾನ. ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದೆ ನೇರ ಯಾಕಿದಕ ಅನುಮಾನ. ಏ ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದೆ ನೇರ ಯಾಕಿದಕ ಅನುಮಾನ.
ದುಷ್ಟರ ಸಂಗ ಮಾಡಿ ದುರ್ಬುದ್ಧಿ ಶ್ರೇಷ್ಠ ಮಾನವ ಜನ್ಮ ಮಾಡಿಕೋ ಪಾವನ. ಅರುವೆ ಆತ್ಮಲಿಂಗ ಗುರುವಿಗೆ ತಿಳ್ಕೋಬೇಕು, ಅವನಿಗೆ ಇರುತ್ತದ ಅಂತ ಕರುಣ. ಏ ಆಗಿದೆ ಮುದಕ ಮಾಡಬ್ಯಾಡ ಮುರುಕ,
ಆಗಿದೆ ಮೋದಕ ಮಾಡಬ್ಯಾಡ ಮೊರಕ,
ಆಗಿದೆ ಮುದಕ ಮಾಡಬ್ಯಾಡ ಮುರುಕ, ಒಂದು ತಿರುಗಡೆ ದಾರ್ಯಾಗ ಕಳಿಬ್ಯಾಡ ಧ್ಯಾನಮಾನ. ಹೋಗಿ ಹಿಡಿ ಗುರು ಚರಣ, ಒಂದು ತಿರುಗಡೆ ದಾರ್ಯಾಗ ಕಳಿಬ್ಯಾಡ ಧ್ಯಾನಮಾನ. ಹೋಗಿ ಹಿಡಿ ಗುರು ಚರಣ.
ದುಡೆಯನು ಧ್ಯಾನ ಮಾಡೋ ಶಿವ ಧ್ಯಾನ, ದುಡೆಯನು ಧ್ಯಾನ ಮಾಡೋ ಶಿವ ಧ್ಯಾನ. ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದೆ ಯಾಕಿದಕ ಅನುಮಾನ. ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದೆ ಒಂದೇನ ಯಾಕಿದಕ ಅನುಮಾನ.
ಸುಳ್ಳಿನ ಸಂಸಾರ ಸರಳಲ್ಲ ಪಂಪ.
ಸುಳ್ಳಿನ ಸಂಸಾರ ಸರಳೆಲ್ಲ ತಪ್ಪು. ಸೊರಗೆ ಸೋತು ಸಂಕಟಾಗಿ ಸತ್ರು ಎಷ್ಟೋ ಜನ. ಎಲ್ಲ ಲಿಂಗ ಎರವಾಗ ಹೇಳಿದರು, ಕ್ಷಣಕ ಸುಖ ಅವಸರ ತಿನ್ನಬೇಡ ನೀ ಹಾಳ.
ಏನತ್ತ?
ಏ ಸಿದ್ಧಲಿಂಗನ ಶಿಷ್ಯ ಆಗಿ ಪಡೆದ ದೀಕ್ಷೆ,
ಲಿಂಗನ ಶಿಷ್ಯ ಆಗಿ ಪಡೆದ ಭಿಕ್ಷ.
ಮುಗಳ ಕೋಡ ಮುಕ್ತಿ ಧಾಮ ಆಗ್ಯದ ಉಳ್ಕೊಂಡ ಸ್ಥಾನ, ಇರೋ ಜಾಗ ಸ್ಮಶಾನ. ಮುಗಳ ಕೋಡ ಮುಕ್ತಿ ಧಾಮ ಆಗ್ಯದ ಉಳ್ಕೊಂಡ ಸ್ಥಾನ, ಇರೋ ಜಾಗ ಸ್ಮಶಾನ.
ಉದಯನು ಧ್ಯಾನ
ಹೇ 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 ಹೇ.
ಉದಯನು ಧ್ಯಾನ ಮಾಡು ಶಿವ ಧ್ಯಾನ, ದೇಹ ಎಂಬುದು ಹೋಗಿ ಹೋಗುತ್ತದೆ ಒಂದೇನ. ಯಾಕೆ ಅನುಮಾನ? ಏ ದೇಹ ಎಂಬುದು ಹೋಗಿ ಹೋಗುತ್ತದೆ ಒಂದೇನ. ಆ ಯಾಕೆ ಅನುಮಾನ?
ಹಾಲು ಮತದಾಗ ಹೊಟ್ಟೆ ಬಂದರ ಬಾಗಲಕೋಟೆ ನಾಡಿನ ಭಕ್ತರ ಭಗವಾನ.
ಸಂಸಾರ
ತೊರೆದು ಬತ್ನೆ ತಿರುಗತ್ತಿದ್ದರು. ಲಡ್ಡು ಮುತ್ತಗ ಹುಚ್ಚಂತ ಮಾಡ್ಯಾರ ಅಪಮಾನ. ಅರುಗೆಡೆ ಗುರುಕುನ ಹಿಡಿ,
ಅರುಗೆಡಿ ಗುರುಕುನ ಹಿಡಿ,
ಬಿಸಿ ಮಳೆ ಕರೆದು ಮಣ್ಣಾಗ ಬೆಣ್ಣೆ ತೆಗೆದು ಸತ್ಯ ಶರಣ ಕಳ್ಳದನು ಬಂಜಿತನ. ಲಡ್ಡು ಬಿಸಿ ಮಳೆ ಕರೆದು ಮಣ್ಣಾಗ ಬೆಣ್ಣೆ ತೆಗೆದು ಸತ್ಯ ಶರಣ ಕಳ್ಳದನು ಬಂಜಿತನ.
ಉದಯನು ಧ್ಯಾನ ಮಾಡು ಶಿವ ಧ್ಯಾನ, ಉದಯನು ಧ್ಯಾನ ಮಾಡು ಶಿವ ಧ್ಯಾನ, ದೇಹ ಎಂಬುದು ಹೋಗಿ ಹೋಗುತ್ತದೆ ಒಂದೇನ. ಯಾಕೆ ಅನುಮಾನ? ಏ ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದೆ ಒಂದೇನ ಆಯಾ ಕಿರ್ಕನು ಮಾರ.
ತ್ರಿಮೂರ್ತಿ ರೂಪ ಕೊಟ್ಟು ಬೇರು ಸೂರ್ಯ ಉದಕ ದತ್ತ ಅವತಾರದ ಆಗಿ ಜನ. ಏ ಕಾಡಕತ್ತ ಹೋ ಹೋ ಕರ್ಮ ಕಳೆದು ಕಾಡಕತ್ತ ಏನ್ ಮಾಡಿದ?
ಏನ್ ಮಾಡಿದ?
ನೇರ ಜ್ಯೋತಿ ಉರ್ಜನ ದನ ದನ. ಏ ಸದಾನಂದ ದತ್ತ ಭಾಗ್ಯದ ಭಗವಂತ,
ಸದಾನಂದ ದತ್ತ ಭಾಗ್ಯದ ಭಗವಂತ,
ಸದಾನಂದ ದತ್ತ ಭಾಗ್ಯದ ಭಗವಂತ, ಅಲ್ಲಿನ ಆಕಳಲ್ಲಿ ಹಾಲ ಕರೆದನು ಹಿಡ್ಕೋಣ ಭಕ್ತರಿಗೆ ಕುರುಶಾನ. ಕಲ್ಲಿನ ಆಕಳಲ್ಲಿ ಹಾಲ ಕರೆದನು ಹಿಡ್ಕೋಣ ಆ ಭಕ್ತರಿಗೆ ಕುಡಿಸಾನ.
ಗುಡಿಯನ್ನು ಧ್ಯಾನ ಮಾಡು ಶಿವ ಧ್ಯಾನ, ಗುಡಿಯನ್ನು ಧ್ಯಾನ ಮಾಡು ಶಿವ ಧ್ಯಾನ, ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದೆ ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದೆ ಆಯಾ ಕಿರ್ಕನು ಮಾರ.
ಹಾಡ ಮ್ಯಾಲ ಹಾಡ್ಕೆಗೆ ಹೆಸರು ಮುಗುಳೊಳಗ ಜ್ಞಾನದಾನ ಸಾಕ್ಷಾತ್ ಬಸವಣ್ಣ. ತನು ಮನ ಧನ ಧನ
ಏನು ಮಾಡುದು?
ಬೀರಸದಾಗ ಹಣ್ಣೆ ಹೆಚ್ಚು ಮಣಿತೇನೆ ಪ್ರತಿದಿನ. ಏ ಸಾಹಿತ್ಯ ರಚನಾ ಸೋಮಿತ್ರ ಕವನ,
ಸಾಹಿತ್ಯ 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 ರಚನಾ ಸೋಮಿತ್ರ ಕವನ,
ಸಾಹಿತ್ಯ ರಚನಾ ಸೋಮಿತ್ರ ಕವನ, ಸಾಹಿತ್ಯ ಸೌಕರ್ತಿ ಅಂತ ಕರೆದರು ನಾಡ ಜನ, ಜನರಿಗೆ ನನ್ನ ನಮನ. ಸಾಹಿತ್ಯ ಸೌಕರ್ತಿ ಅಂತ ಕರೆದರು ನಾಡ ಜನ, ಜನರಿಗೆ ನನ್ನ ನಮನ.
ದುಡಿಯ ನುದನ ಮಾಡು ಶಿವ ಧ್ಯಾನ, ದುಡಿಯ ನುದನ ಮಾಡು ಶಿವ ಧ್ಯಾನ, ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದೆ. ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದೆ ಆಯಾ ಕಿರ್ಕನು ಮಾನ.
ನಾಡ ಮ್ಯಾಲ ಹಡಕೆಗೆ ಹೆಸರೈತೆ. ನಾಡ ಮ್ಯಾಲ ಹಡಕೆಗೆ ಹೆಸರೈತೆ.